ನಮ್ಮ ಸಪ್ಲೈ ಚೈನ್ ಮಾಸ್ಟರ್ ಸೀರೀಸ್ ನ ನೆಕ್ಸ್ಟ್ ಪಾರ್ಟ್ ನ ತಗೊಂಡ್ ಬಂದಿದ್ದೀವಿ. ಹಿಂದಿನ ಎಪಿಸೋಡ್ ಅಲ್ಲಿ ನಾವು ನೋಡಿದ್ದು ಹೇಗೆ ಏಷ್ಯನ್ ಪೇಂಟ್ ಮಿಡಲ್ ಮೆನ್ ನ ತೆಗ್ದಾಕಿ ಫೈವ್ ತೌಸಂಡ್ ಕ್ರೋರ್ನ ಸೇವ್ ಮಾಡ್ಕೊಂಡ್ರು. ಇವತ್ತು ನೋಡೋಣ ನೀವು ನಿಮ್ಮ ಪ್ರಾಫಿಟ್ ನ ಹೇಗೆ ಮ್ಯಾಕ್ಸಿಮೈಸ್ ಮಾಡಬಹುದು ಕ್ವಿಕ್ ಕಾಮರ್ಸ್ ಮಾಡೆಲ್ ಮತ್ತೆ Direct to Kirana model ನ ಯೂಸ್ ಮಾಡಿ. ಇವತ್ತು ಹೆಚ್ ಯು ಎಲ್ ಅಡಾಪ್ಟ್ ಮಾಡ್ತಿದೆ. Logix by F R eight ನ ನಿಮಗೆ ಸುಸ್ವಾಗತ. ಹಲವಾರು ವರ್ಷಗಳ ತನಕ H U L traditional supply chain model ಮೇಲೆ ಕೆಲಸ ಮಾಡ್ತಾ ಇದ್ರು. ಆದ್ರೆ ಕಾಂಪಿಟೇಷನ್ ಜಾಸ್ತಿ ಆದ್ಮೇಲೆ H U L bold step ನ ತಗೊಂಡ್ರು, ಮಿಡಲ್ ಮೆನ್ ನ ತೆಗೆದು ಹಾಕಿದ್ರು. ಒಂದು ಚಿಕ್ಕ ಡಿಮ್ಯಾಂಡ್ ಚೇಂಜ್ ರಿಟೇಲರ್ ಶಾಪ್ ಅಲ್ಲಿ ಆದ್ರೆ ಅದು ಪೂರ್ತಿ ಸಪ್ಲೈ ಚೈನ್ ಮೇಲೆ ದೊಡ್ಡ ರಿಯಾಕ್ಷನ್ ಕ್ರಿಯೇಟ್ ಮಾಡುತ್ತೆ. ಅದು ಎಕ್ಸ್ಟ್ರಾ ಇನ್ವೆಂಟ್ರಿ ಮತ್ತೆ ಲಾಸಸ್ಗೆ ರೀಸನ್ ಆಗುತ್ತೆ. ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡೋಕೆ ಹೆಚ್ ಯು ಎಲ್ ಕಿರಾನಾ ಮಾಡೆಲ್ ನ ಅಡಾಪ್ಟ್ ಮಾಡಿದ್ರು. ಇವತ್ತು ಹೆಚ್ ಯು ಎಲ್ ತನ್ನ ಪ್ರಾಡಕ್ಟ್ಸ್ ನ ಕಿರಾನಾ ಸ್ಟೋರ್ಸ್ ಗೆ ಸಪ್ಲೈ ಮಾಡ್ತಾ ಇದೆ. ಮುಂಬೈಯಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈಗ ಡೆಲ್ಲಿ ಮತ್ತೆ ಬೇರೆ ಊರುಗಳಲ್ಲಿ ಕೂಡ ಎಕ್ಸ್ಪ್ಯಾಂಡ್ ಮಾಡ್ತಿದ್ದಾರೆ. ಈ ಶಿಫ್ಟ್ ಒಂದು ಸ್ಟ್ರಾಟಜಿಕ್ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ಬೋದು, ಮೂರು ಮುಖ್ಯವಾದ ಕಾರಣಗಳಿಂದ: ಫಾಸ್ಟ್ ಡೆಲಿವರಿ, ಕ್ರೆಡಿಟ್ ಇಶ್ಯೂಗೆ ಸೊಲ್ಯೂಷನ್, ಕ್ವಿಕ್ ಕಾಮರ್ಸ್ ಇಂದ ಬೆಟರ್ ಪರ್ಫಾರ್ಮೆನ್ಸ್. ಹೋಲ್ಸೇಲರ್ಸ್ ಮತ್ತೆ ಡಿಸ್ಟ್ರಿಬ್ಯೂಟರ್ ಮೇಲೆ ಡಿಪೆಂಡೆನ್ಸ್ ಕಮ್ಮಿ ಮಾಡಿ ಹೆಚ್ ಯು ಎಲ್ ಮಾರ್ಜಿನ್ಸ್ ನ ಇನ್ಕ್ರೀಸ್ ಮಾಡ್ತಿದೆ ಮತ್ತೆ ಪ್ರೈಸ್ ಕಂಟ್ರೋಲ್ ಮಾಡ್ತಿದೆ. ಹಾಗಿದ್ರೆ ಏಷ್ಯನ್ ಪೇಂಟ್ ಹೇಗ್ ಮಾಡಿದ್ರು? ಈಗ ಕ್ವಿಕ್ ಕಾಮರ್ಸ್ ಬಗ್ಗೆ ನೋಡೋಣ. ಇದು ಒಂದು ultra fast e commerce model ಆಗಿದೆ. ಹತ್ತರಿಂದ ಮೂವತ್ತು ನಿಮಿಷಗಳ ಒಳಗೆ ಡೆಲಿವರಿ ಮಾಡುತ್ತೆ. ಉದಾಹರಣೆಗೆ Blinkit, Zepto, Instamart. Quick commerce ಹೇಗೆ ಕೆಲಸ ಮಾಡುತ್ತೆ? ಇದು D to C, direct to consumer method ನ ಫಾಲೋ ಮಾಡುತ್ತೆ. ಬ್ರಾಂಡ್ಸ್ ತನ್ನ ಪ್ರಾಡಕ್ಟ್ ನ ಮೈಕ್ರೋ ವೇರ್ ಹೌಸ್ ನಲ್ಲಿ ಸ್ಟೋರ್ ಮಾಡಿಕೊಂಡು ಕಸ್ಟಮರ್ ಗೆ ಹತ್ರ ಇರುತ್ತೆ. ಇದರಿಂದ real time inventory tracking possible ಆಗುತ್ತೆ ಮತ್ತೆ ಸೂಪರ್ ಫಾಸ್ಟ್ ಡೆಲಿವರಿ ಆಗುತ್ತೆ. ಬ್ರಾಂಡ್ಸ್ ಕ್ವಿಕ್ ಕಾಮರ್ಸ್ ನ ಯಾಕೆ ಚೂಸ್ ಮಾಡ್ತಿದ್ದಾರೆ? ಯಾಕಂದ್ರೆ ಮಿಡಲ್ ಮೆನ್ ಇಲ್ಲ, ಪ್ರಾಫಿಟ್ ಬ್ರಾಂಡ್ ಗೆ ಡೈರೆಕ್ಟ್ ಆಗಿ ಬರುತ್ತೆ. ಮೈಕ್ರೋ ವೇರ್ ಹೌಸ್ ಇಂದ ಟ್ರಾನ್ಸ್ಪೋರ್ಟೇಶನ್ ಕಾಸ್ಟ್ ಕಮ್ಮಿ ಆಗುತ್ತೆ. ಟ್ರಾನ್ಸ್ಪರೆಂಟ್ ಪ್ರೈಸಿಂಗ್ ಮತ್ತೆ ಪ್ರಾಡಕ್ಟ್ ಡೀಟೇಲ್ಸ್ ಇಂದ ಕಸ್ಟಮರ್ ಟ್ರಸ್ಟ್ ಬಿಲ್ಡ್ ಆಗುತ್ತೆ. ಬಿಸ್ನೆಸಸ್ ಏನ್ ಕಲಿಬೇಕು ಹೆಚ್ ಯು ಎಲ್ ಮತ್ತೆ ಕ್ವಿಕ್ ಕಾಮರ್ಸ್ ಇಂದ? D to C model adopt ಮಾಡಿ, ಡೈರೆಕ್ಟ್ ಕನ್ಸ್ಯೂಮರ್ ಗೆ ಸೇಲ್ ಮಾಡಿ, ಎಕ್ಸ್ಟ್ರಾ ಕಾಸ್ಟ್ ನ ತೆಗ್ದಾಕಿ, ಮಿಡಲ್ ಮೆನ್ ನ ಅವಾಯ್ಡ್ ಮಾಡಿ, ಮೈಕ್ರೋ ವೇರ್ ಹೌಸ್ ನ ಯೂಸ್ ಮಾಡಿ. ಡೆಲಿವರಿ ಫಾಸ್ಟ್ ಆಗುತ್ತೆ ಮತ್ತೆ ಸ್ಟಾಕ್ ಆಪ್ಟಿಮೈಸೇಷನ್ ಕೂಡ ಆಗುತ್ತೆ. ಕ್ವಿಕ್ ಕಾಮರ್ಸ್ ಪ್ಲಾಟ್ಫಾರ್ಮ್ ಜೊತೆ ಪಾರ್ಟ್ನರ್ ಆಗಿ, ಇಲ್ದಿದ್ರೆ ನಿಮ್ಮ ಫಾಸ್ಟ್ ಲಾಜಿಸ್ಟಿಕ್ ನೆಟ್ವರ್ಕ್ ನ ಬಿಲ್ಡ್ ಮಾಡಿ. ಪ್ರಾಡಕ್ಟ್ ಡೀಟೇಲ್ಸ್, ಸರ್ಟಿಫಿಕೇಶನ್, ರಿವ್ಯೂಸ್ ತೋರಿಸಿ ಕ್ರೆಡಿಬಿಲಿಟಿ ಬಿಲ್ಡ್ ಮಾಡ್ಕೊಳ್ಳೋಕೆ. ಹೆಚ್ ಯು ಎಲ್ ನ Kirana model plus quick commerce network ಎಲ್ಲ ಎಫ್ ಎಂ ಸಿ ಜಿ ಇಂಡಸ್ಟ್ರಿಗೆ ಒಂದು ವೇಕಪ್ ಕಾಲ್ ಅಂತ ಹೇಳ್ಬೋದು. Fast delivery, low cost, smart inventory management ಜೊತೆ. ಈಗ ಪ್ರಶ್ನೆ, ಬೇರೆ F M C G company ಇದನ್ನ ಫಾಲೋ ಮಾಡ್ತಾರಾ ಅಥವಾ ಇದನ್ನ ಇಗ್ನೋರ್ ಮಾಡ್ತಾರಾ? ನೀವು ನಿಮ್ಮ ಒಪಿನಿಯನ್ ನ ಕಮೆಂಟ್ ಬಾಕ್ಸ್ ನಲ್ಲಿ ನಮ್ಗೆ ಶೇರ್ ಮಾಡಿ ಮತ್ತೆ ನೀವೇನ್ ಥಿಂಕ್ ಮಾಡ್ತಿದ್ದೀರಾ ಅಂತ ನಮಗೂ ಹೇಳಿ. ಧನ್ಯವಾದಗಳು.